Friends, welcome to Honey blog. ಇವತ್ತು ನಿಮಗೆ ಎಗ್ ರೈಸ್ ಹೇಗೆ ಮಾಡ್ಕೊಡೋದು ಅಂತ ಹೇಳ್ಕೊಡ್ತೀವಿ. ಇದಕ್ಕೆ ಬೇಕಾದ ಸಾಮಗ್ರಿ ಬೆಳ್ ನಿಮಗಂತೂ ಗೊತ್ತೇ ಇರತ್ತೆ ಇದಕ್ಕೆ ಮೊಟ್ಟೆ ಬೇಕಂತ. ಮೊಟ್ಟೆ, ಆಮೇಲೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಟೊಮಾಟೊ, ಆಮೇಲೆ ಮೆಣಸಿನ್ಕಾಯಿ, ಆಮೇಲೆ ಇದು ಲಿಂಬು, ಇದಕ್ಕೆ ಮತ್ತೆ ಶುಂಠಿ, ಬೆಳ್ಳುಳ್ಳಿ ಪೇಸ್ಟ್. ಇದಕ್ಕೆ ಸ್ಪೈಸಿ ಸಾಮಗ್ರಿಗಳು ಖಾರ ಪುಡಿ, ಅರಿಶಿನ ಪುಡಿ, ಬಿರಿಯಾನಿ ಪುಡಿ, ಗರಂ ಮಸಾಲ, ಆಮೇಲೆ ಉಪ್ಪು,
ಎಣ್ಣೆ
ಎಣ್ಣೆ. ಎರಡು ಲೋಟ ಅಕ್ಕಿ ಇದರಲ್ಲಿ ಅನ್ನ ಮಾಡ್ಕೊಂಡು ಇಟ್ಕೊಂಡಿದ್ದು.
ಮಾಡೋದು ಫಸ್ಟಿಗೆ ಕಾವಲಿ ಇಟ್ಟು
ಫಸ್ಟಿಗೆ ಇದನ್ನು ಕಾವಲೆ ಕಾವಲಿಯಲ್ಲಿ ಎಣ್ಣೆ ಹಾಕಬೇಕು.
ಎಣ್ಣೆ ಕಾದ ನಂತರ
ಎಣ್ಣೆ ಕಾದ ನಂತರ ಇದಕ್ಕೆ ಹಸಿಮೆಣಸು ಹಾಕಬೇಕು. ಸ್ವಲ್ಪ ಸಿಡಿಯತ್ತಿದು ಹುಷಾರಾಗಿ.
ಈರುಳ್ಳಿ
ಈರುಳ್ಳಿ ಈರುಳ್ಳಿ ಈಗ ಹಾಕಿದ್ದು. ಈಗ ಈರುಳ್ಳಿ ಫ್ರೈ ಆಗಿದೆ. ಇದಕ್ಕೆ ಟೊಮಾಟೊ. ನಿಮಗೆ ಗೊತ್ತಿರುತ್ತೆ ಇದಕ್ಕೆ ಕಾಮನ್ ಆಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಲೇಬೇಕು. ಹಾಗೆ ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಫ್ರೈ ಆಗಿದೆ. ಇವಾಗ ಇದಕ್ಕೆ ಸ್ಪೈಸಿ ಸಾಮಗ್ರಿಗಳನ್ನು ಹಾಕೋಣ. ಈಗ ಮಸಾಲೆ ಎಲ್ಲ ಸೈಡಿಗೆ ಎಳ್ಕೊಳ್ಬೇಕು.
ಸ್ವಲ್ಪ ಎಣ್ಣೆ ಎಣ್ಣೆ ಹಾಕ್ಬೇಕು ಮಿಡ್ಲಲ್ಲಿ.
ಸ್ವಲ್ಪ ಮಿಡ್ಲಲ್ಲಿ ಎಣ್ಣೆ ಹಾಕಬೇಕು.
ಮೊಟ್ಟೆ ಒಡೆದ
ಮೊಟ್ಟೆ ಒಡೆದು ಹಾಕಬೇಕು. ಈಗ ಮೊಟ್ಟೆ ಮೇಲೆ ಸ್ವಲ್ಪ ಉಪ್ಪು ಹಾಕಿ, ಇಲ್ಲಾಂದರೆ ಜಾಸ್ತಿ ಉಪ್ಪು ಹಾಕ್ಬಿಡತ್ತೆ.
ಸ್ವಲ್ಪ ಖಾರದ ಪುಡಿ
ಸ್ವಲ್ಪ ಖಾರ ಪುಡಿ,
ಹಾಕೋದ್ರಿಂದ ಮತ್ತು
ಉಪ್ಪು ಮತ್ತು ಖಾರ ಹಾಕೋದ್ರಿಂದ ಮಸಾಲೆ ಚೆನ್ನಾಗಿ ಹಿಡಿಯುತ್ತೆ. ಒಂದೆರಡು ನಿಮಿಷ ಸಣ್ಣ ಉರಿಯಲ್ಲೇ ಇಡಬೇಕು.
ಒಂದು ಎರಡು ನಿಮಿಷ ಆದ್ಮೇಲೆ
ನೀವು ಸ್ವಲ್ಪ ಬೇಗನೆ ತಿರ್ಸ್ಬೇಕು, ಇಲ್ಲಾಂದರೆ ಕೆಳಗಡೆ ಟೈಟ್ ಹೋಗ್ಬಿಡತ್ತೆ ಮೊಟ್ಟೆ ಎಲ್ಲ. ಒಂದೆರಡು ನಿಮಿಷ, ಒನ್ ಮಿನಿಟ್ ಈ ಥರ ಒನ್ ಮಿನಿಟ್ ಆದಮೇಲೆ ಮಗ್ಚ್ಕೊಳ್ಳಿ ಆಯಿತಾ, ಇಲ್ಲಾಂದರೆ ಬುಡ ಟೈಟ್ ಹೋಗ್ಬಿಡತ್ತೆ. ಮೊಟ್ಟೆ ಸ್ಮೆಲ್ ಹೋಗೋ ತನಕ ಫ್ರೈ ಮಾಡ್ಕೊಳ್ಳಿ. ಈಗ ಸ್ಮೆಲ್ ಹೋಗಿದೆ. ಈಗ ಪಕ್ಕದ ಸೈಡಿಗೆ ಇಟ್ಟಿದ್ವಲ್ಲ ಆ ಮಸಾಲೆನೆಲ್ಲ ಇದು ಒಟ್ಟಿಗೆ ಸೇರಿಸ್ಕೊಂಡು ಮಕ್ ಮಗ್ಚ್ಬೇಕು.
ಸ್ಟಾಪ್.
ಈಗ ರುಚಿಗೆ ತಕ್ಕಷ್ಟು ಉಪ್ಪು. ಜಾಸ್ತಿ ಉಪ್ಪು ಹಾಕಿದ್ರೆ ತುಂಬ ಹುಳಿ ಆಗಿಬಿಡತ್ತೆ. ಹಾಕಿ ಈಗ ಅನ್ನ ಹಾಕೋದು.
ಸ್ಟಾಪ್.
ಇವಾಗ ಅನ್ನ ಮಗ್ಚ್ಕೊಂಡಾಗಿದೆ. ಇದಕ್ಕೆ ಕೊತ್ತಂಬರಿ ಸೊಪ್ಪು
ಲಿಂಬು.
ಹಾಗೆ ಲಿಂಬು. ಪರ್ಫೆಕ್ಟ್ ಆದ ಎಗ್ ರೈಸ್ ರೆಡಿ ಆಗಿದೆ. ನೀವು ಒಂದ್ಸರಿ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ತುಂಬ ಸಖತ್ತಾಗಿ ಆಗಿರುತ್ತೆ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you one and all.